ನಮಸ್ಕಾರ ರೀ ಎಲ್ಲರಿಗೂ. ಇನ್ನೇನು ಭಾಳ ಕಡಿಮೆ ದಿನ ಉಳಿದು ಬಿಟ್ಟವ್ರಿ, ಗಣಪತಿ ಮನೆ ಮನೆಗೆ ಬಂದು ಕುಂತ್ಕೊಂಡ್ಬಿಡ್ತಾನೆ ರೀ. ಹಾಗಾದ್ರೆ ಗಣಪತಿ ಹಬ್ಬಕ್ಕೆ ಒಂದು ಭಾಳ ಭಾರಿಯಾಗಿರುವಂತಹ ಒಂದು ಮಸ್ತ್ ಸರಳವಾಗಿರುವಂತಹ ಪ್ರಸಾದ ಅಥವಾ ನೈವೇದ್ಯ ಇವತ್ತಿನ ವಿಡಿಯೋದಾಗ ನೋಡೋಣ. ಇದಕ್ಕೆ ಬಾಳೆಹಣ್ಣಿನ ರಸಾಯನ ಅಂತಲೂ ಕರೀತಾರೆ. ಹಾಗಾದ್ರೆ ನೋಡಿ ಬಿಡ್ನವ್ರಿ, ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂತಂದ್ರೆ ತಟ್ನ ಪಟ್ನ ಫಾಲೋ ಮಾಡಿಬಿಡ್ಬೇಕಾಕತ್ರಿ. ಭಾಳ ಕಡಿಮೆ ಟೈಮ್ದಾಗ ತೋರಿಸ್ಬಿಡ್ತೀವಿ. ಇದಕ್ಕೆ ನೀವು ಏನೇನು ತೊಗೋಬೇಕಪ್ಪ ಅಂತಂದ್ರೆ ಒಂದು ಅರ್ಧ ಕಪ್ ನಾವಿಲ್ಲಿ ಅವಲಕ್ಕಿಯನ್ನು ತೊಗೊಂಡಿದ್ದೀವಿ ರೀ. ಹಂಗೆ ನೆಕ್ಸ್ಟ್ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಬೆಲ್ಲ, ನಿಮಗೆ ಜಾಸ್ತಿ ಹಾಕ್ಬೇಕಂದ್ರೆ ಜಾಸ್ತಿ ಹಾಕ್ಬೋದು, ನಡಿತೈತಿ. ಹಂಗೆ ಒಂದು ಐದು ಏಲಕ್ಕಿ, ಐದು ಏಲಕ್ಕಿ ಏನು ಮಾಡೋದ್ರಿ ಅಂತಂದ್ರೆ ಸಿಪ್ಪೆ ತಕ್ಕೊಂಡು ನಾವು ತೆಗೆದ ಇಟ್ಕೊಂಡು ಬಿಟ್ಟಿದ್ದೀವಿ ಆಲ್ರೆಡಿ. ನೆಕ್ಸ್ಟ್ ಒಂದು ಎರಡು ಬಾಳೆಹಣ್ಣು ತೊಗೊಂಡಿದ್ದೀವಿ ರೀ, ಎರಡು ಬಾಳೆಹಣ್ಣು. ಹಂಗೆ ಸ್ವಲ್ಪ ಇಲ್ಲಿ ಗೋಡಂಬಿ ಬಾದಾಮ ಕಟ್ ಮಾಡಿ ತೊಗೊಂಡಿದ್ದೀವಿ. ಫಸ್ಟಿಗೆ ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಏನೈತಿರಲ್ಲ ಕೊಬ್ಬರಿ, ಆ ಕೊಬ್ಬರಿ ತೊಗೊಂಡೇವು ಅಂದ್ರೆ ತೆಂಗಿನಕಾಯಿ ರೀ. ಆ ತೆಂಗಿನಕಾಯಿ ಕಟ್ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಈ ಕಡೆ ನೋಡ್ರಿ, ಅದ್ರಾಗ ಏಲಕ್ಕಿ ಹಾಕಿದ್ದೀವಿ. ಏಲಕ್ಕಿ ಮತ್ತು ಇವೆರಡು ಹಾಕಿ ಚೆನ್ನಾಗಿ ಇದೇನು ಕಾಯಿ ಐತ್ರಲ್ಲ ಮಿಕ್ಸರ್ಗೆ ಹಾಕಾಕತ್ತೀವಿ. ಮಿಕ್ಸರ್ಗೆ ಹಾಕಿ ಅಥವಾ ನೀವು ತುರ್ಕೊಂಡು ತೊಗೋಬೋದು, ನಡಿತೈತ್ರಿ. ಇನ್ನು ಮೊದಲಿಗೆ ಒಂದು ಬೌಲ್ನಾಗ ಅವಲಕ್ಕಿ ಹಾಕೊಂಡ್ರಿ. ಅವಲಕ್ಕಿ ಹಾಕಿ ಅವನ್ನ ಒಂದು ಎರಡು ಸಲ ತೊಳಿಬೇಕಾಕೈತ್ರಿ. ನಾವು ಫಸ್ಟಿಗೆ ಒಂದು ಸಲ ತೊಳಿತ್ರಿ, ಆಮೇಲೆ ತಾವು ನೀರು ಚೆಲ್ಲಿ ಮತ್ತೊಮ್ಮೆ ನೀವು ನೀರು ಹಾಕಿ ಎರಡು ಸರಿಯರೇ ನೀವು ಅವಲಕ್ಕಿ ತೊಳೆದ್ರೆ ಭಾಳ ಚಲೋ ಅಂತ ಹೇಳ್ತೀವಿ ರೀ. ನೀವು ನೋಡಿರಿ, ಎರಡರಿಂದ ಮೂರು ಸಲ ತೊಳೆದ್ರಿ ನಡಿತೈತ್ರಿ. ಒಟ್ಟು ಅವಲಕ್ಕಿ ಸ್ವಲ್ಪ ಮೆತ್ತಗಾಗಬೇಕು, ಹಂಗೆ ನೀವು ತೊಳೆ ನೆನೆಸೋದು ಇಡಂಗಿಲ್ಲ ಅವಲಕ್ಕಿ ಜೋ. ಸೊ ನೋಡಿರಿ, ನೆಕ್ಸ್ಟ್ ನಾವು ಏನು ಮಾಡಿದ್ದೀವಿ, ಎರಡು ಸಲ ಅವಲಕ್ಕಿ ತೊಳೆದ ಇಟ್ಕೊಂಡ್ಬಿಟ್ಟಿವಿ. ಈ ಅವಲಕ್ಕಿ ರೆಡಿ ಐತ್ರಿ. ಅಂದ್ರೆ ತೊಳಸಿ ಇಟ್ಕೊಂಡಿದ್ದೀವ್ರಲ್ಲ. ಈಗ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಈಗ ಬಾಳೆಹಣ್ಣು ತೊಗೊಂಡಿದ್ದೀವಿ ನೋಡ್ರಿ. ಆ ಬಾಳೆಹಣ್ಣು ಹಿಂಗೆ ಸಣ್ಣಂಗಿ ಕಟ್ ಮಾಡ್ಕೋತ ಹಾಕಬೇಕಾಕೈತ್ರಿ. ನಾವು ಸಣ್ಣಂಗೆ ಕಟ್ ಮಾಡ್ರಿ ಅಂದ್ರೆ ಭಾಳ ಚಲೋ. ಭಾಳ ದಪ್ಪ ದಪ್ಪ ಹಾಕೋ ಬದ್ಲಿ ಸಣ್ಣಂಗೆ ನೀವು ಕಟ್ ಮಾಡಿ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಚಲೋ. ಈ ಬಾಳೆಹಣ್ಣನ್ನು ನೀವು ತಗೋರಿ, ಎರಡರಿಂದ ಮೂರು ಬಾಳೆಹಣ್ಣು ನೀವು ಹಾಕ್ಬೋದು. ಅವಲಕ್ಕಿ ಕ್ವಾಂಟಿಟಿ ನೀವು ಇನ್ನೂ ಹೆಚ್ಚು ಮಾಡ್ತೀನಂತಂದ್ರೆ ಹೆಚ್ಚು ಮಾಡ್ಕೋಬೋದು ರೀ ನೀವು. ಇದನ್ನು ಗಣಪತಿ ಹಬ್ಬಕ್ಕೆ ಅಷ್ಟೇ ಅಲ್ದ ನೀವು ಯಾವುದೋ ಒಂದು ಮನ್ಯಾಗ ಪೂಜೆ ಮಾಡಿರ್ತಾರಲ್ಲ ಅವಾಗೆಲ್ಲ ಟೈಮ್ ಮಾಡ್ಕೊಂಡ್ರು ನಿಮಗೆ ಭಾಳ ಅಂದ್ರೆ ಭಾಳ ಏನು ರೀ ಒಂದು ಸಂತೃಪ್ತಿ ಕೊಡುವಂಥ ಒಂದು ಫೀಲಿಂಗ್ ಕೊಡ್ತೈತಿ. ಆಮೇಲೆ ತ ನೆಕ್ಸ್ಟ್ ನೋಡ್ರಿ, ಈಗ ನಾವೇನು ಹಾಕಿದ್ದೀವಿ, ಮಿಕ್ಸರ್ಗೆ ಹಾಕಿದ್ದೀವ್ರಲ್ಲ ಆ ಕಾಯಿ ತುರಿ. ಆಮೇಲೆ ತ ಈಗ ನೆಕ್ಸ್ಟ್ ಗೋಡಂಬಿ ಬಾದಾಮ ಮತ್ತು ಬೆಲ್ಲ ಹಾಕಿದ್ದೀವಿ ರೀ. ನೋಡ್ರಿ, ಇಲ್ಲಿ ಲಾಸ್ಟ್ ಅಂತಂದ್ರೆ ಇಲ್ಲಿ ಏನು ಹಾಕಿದ್ದೀವಪ್ಪ ಅಂತಂದ್ರೆ ಜೇನುತುಪ್ಪ ಹಾಕಿದ್ದೀವಿ. ಫಸ್ಟಿಗೆ ನಾನು ನಿಮಗೆ ಹೇಳಿದ್ದಿಲ್ರಿ ನಾ, ಆದ್ರೆ ಈಗ ನೋಡ್ರಿ ಜೇನುತುಪ್ಪ ಲಾಸ್ಟಿಗೆ ಸ್ವಲ್ಪ ಹಾಕಿ ಬರಬ್ಬರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಬೆಲ್ಲ ನೀವು ಪೂರ್ತಿ ಜಜ್ಜಿರೆ ತಗೋರಿ, ಇಲ್ಲ ತುರಿದು ತಗೋರಿ, ಅಂದ್ರೆ ಕರಿಗೆ ಬಿಡ್ತೈತ್ರಿ ಜಲ್ದಿ. ಸೊ ದಮ್ ದಮ್ಮಾಗಿತ್ತಂದ್ರೆ ಸ್ವಲ್ಪ ಜಜ್ಜಿ ತೊಗೊಂಡ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ನೆಕ್ಸ್ಟ್ ಈಗ ಬರೋಬ್ಬರಿಯಾಗಿ ಇದನ್ನು ಮಿಕ್ಸ್ ಮಾಡ್ಬೇಕು. ಚಲೋ ತಂಗಿ ಬೆಲ್ಲ ಅದೆಲ್ಲ ಬರೋಬ್ಬರಿಯಾಗಿ ಕುಡ್ಕೊಳ್ಳೋಂಗೆ ಮಿಕ್ಸ್ ಆಗಬೇಕು.
ಅಕಸ್ಮಾತ್ ನೀವು ಈ ಡ್ರೈ ಫ್ರೂಟ್ಸ್ ಹಾಕೋ ಬದಲಿ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಖರ್ಜೂರದು ಅಥವಾ ಕಾರಿಕ ಉತ್ತತ್ತಿ ಅಂತಿರಲ್ಲ ಅದನ್ನೂ ಹಾಕ್ಬೋದು. ಆಮೇಲೆ ಮ್ಯಾಲೆ ಇನ್ನೊಂದು ಸ್ವಲ್ಪ ನಾವು ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀವಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಹಾಕ್ಬೋದು. ಇಲ್ಲ ನಾವು ಇದ್ರಾಗ ಮತ್ತೆ ಏನರ ಬೇರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತೀವಿ ಅಂತಂದ್ರೆ ನೀವು ಆ್ಯಡ್ನು ಮಾಡ್ಬೋದು ರೀ. ಟೋಟಲ್ ನೀವು ಐದು ರೀತಿ ಅಂದ್ರೆ ಪಂಚಾಮೃತ ಐದು ರೀತಿ ಹಾಕ್ಬೋದು ರೀ, ಇಲ್ಲ ಒಂಬತ್ತು ರೀತಿ ಹಾಕ್ಬೋದು, ಇಲ್ಲ ಹನ್ನೊಂದು ರೀತಿನೂ ನೀವು ಹಾಕ್ಬೋದು. ಈಗ ಟೋಟಲ್ ರೆಡಿ ಆಗೈತೆ ರೀ ಈ ಒಂದು ನೈವೇದ್ಯ. ಭಾಳ ಸರಳವಾಗಿ ಭಾಳ ಕಡಿಮೆ ಸಮಯದಾಗ ನಿಮ್ಗೆ ರೆಡಿ ಆಗಿಬಿಡ್ತೈತಿ. ಹಾಗಾದ್ರೆ ತಪ್ಪಲಾರ್ದ ಈ ಹಬ್ಬಕ್ಕೆ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ನು ಮಾಡಿರಿ. ಧನ್ಯವಾದಗಳು.